OmSakthi.
ಅಡಿಗಳಾರಿಗೆ ನಾನು ಬದ್ಧಳಾಗಿದ್ದೇನೆಯೇ ಹೊರತು ನನಗೆ ಅಡಿಗಳಾರ್ ಬದ್ಧನಾಗಿಲ್ಲ. ಅಡಿಗಳಾರನ್ನು ಮೊದಲು ಆರಾಧಿಸು, ನಂತರ ನನ್ನನ್ನು ಆರಾಧಿಸು.
OmSakthi.
ವಿವರಣೆ: ಪೂಜ್ಯನೀಯ ಅಮ್ಮನವರ ಬಳಿ ಸಲ್ಲಿಸುವಂತಹ ಪ್ರೀತಿ, ವಾತ್ಸಲ್ಯ, ಮಮತೆ ಎಲ್ಲವೂ ಸಕಲಕ್ಕೂ ಮೂಲವಾದ ತಾಯಿ ಆದಿಪರಾಶಕ್ತಿಯನ್ನು ಹೋಗಿ ತಲುಪುತ್ತದೆ. ತಾಯಿ ಆದಿಪರಾಶಕ್ತಿಯು ಅಮ್ಮನವರಿಗೆ ಯಾವುದೇ ರೀತಿಯ ಆಜ್ಞೆಯನ್ನು ನೀಡುವುದಿಲ್ಲ. ನಮ್ಮ ಮೇಲಿರುವ ಅಪಾರವಾದ ಕರುಣೆಯೊಂದಿಗೆ ಪೂಜನೀಯ ಅಮ್ಮನವರು ಆಧ್ಯಾತ್ಮಿಕ ಪಯಣದಲ್ಲಿ ನಮಗೆ ಮಾರ್ಗದರ್ಶನವ ನೀಡಿ ಸಹಕರಿಸುತ್ತಾರೆ. ಅಮ್ಮನವರ ಮೂಲಕ ತಾಯಿ ಆದಿಪರಾಶಕ್ತಿಯು ನಮಗೆ ಅನುಗ್ರಹವನ್ನು ನೀಡುತ್ತಾಳೆ. ತಾಯಿ ಆದಿಪರಾಶಕ್ತಿಯ ದಿವ್ಯಾವತಾರವಾಗಿ ಪೂಜ್ಯನೀಯ ಅಮ್ಮನವರು ಅವತರಿಸಿದ್ದಾರೆ ಎನ್ನುವುದನ್ನು ನಾವು ಮೊದಲು ಅರಿತುಕೊಳ್ಳಬೇಕು. ಯಾರೇ ಆಗಲಿ ಆಧ್ಯಾತ್ಮಿಕದಲ್ಲಿ ಬೆಳವಣಿಗೆ ಹೊಂದಬೇಕು, ಆತ್ಮಾವಲೋಕನ ಪಡೆದುಕೊಳ್ಳಬೇಕು ಎಂದು ನೆನೆಯುವವರು ಪೂಜ್ಯನೀಯ ಅಮ್ಮನವರಿಗೆ ಶರಣಾಗತಿಯಾಗಿ ಅವರು ನೀಡುವ ನಿದರ್ಶನಗಳನ್ನು ಅನುಸರಿಸಲು ಮುಂದಾಗಬೇಕು. ಅಮ್ಮನವರ ನಿದರ್ಶನವನ್ನು ಪ್ರತಿದಿನವೂ ಅಮ್ಮನ ದೈವವಾಣಿಯನ್ನು ವೀಕ್ಷಿಸಿ ತಿಳಿದುಕೊಂಡು ಅದರಂತೆ ನಡೆದು ಸಹ ಮನಗೊಳ್ಳಬಹುದು. Melmaruvathur ಗೆ ಬರುವಾಗ ಅಥವಾ ಮಂಡಳಿಯಲ್ಲಿ ಪೂಜೆಯನ್ನು ಮಾಡುವಾಗ ಮೊದಲು ಪೂಜನೀಯ ಅಮ್ಮನವರನ್ನು ನಮಿಸಿ ನಂತರವೇ ತಾಯಿ ಆದಿಪರಾಶಕ್ತಿಗೆ ಪೂಜೆಯನ್ನು ಸಲ್ಲಿಸಬೇಕು. ನಮ್ಮ ಮನೆಯಲ್ಲಿ ಮಾಡುವ ಆರಾಧನೆಯಲ್ಲಿಯೂ ಸಹ ಇದನ್ನು ಅನುಸರಿಸಬೇಕು. ಪೂಜಾ ವಿಧಾನದಲ್ಲಿ ಯಾವ ರೀತಿ ಅಮ್ಮನವರಿಗೆ ಮೊದಲ ಆದ್ಯತೆ ನೀಡಬೇಕು ಎನ್ನುವುದರ ಕುರಿತು ತಿಳಿದುಕೊಳ್ಳಲು ನಮ್ಮ Bangaru Amma Kannada ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಕಟಿಸಿರುವ ಮನೆಯಲ್ಲಿ ಮಾಡುವ ಪೂಜಾ ವಿಧಾನ ವಿಡಿಯೋ ನೋಡಿ ತಿಳಿದುಕೊಳ್ಳಬಹುದು. ಗುರುವಿಗೆ ಮೊದಲ ಆದ್ಯತೆ ನೀಡಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯವಾಗಿ ಬೆಳಗಬೇಕು. ಓಂ ಶಕ್ತಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.